ವೈದಿಕ ಧರ್ಮವನ್ನೇ ಹಿಂದೂ ಧರ್ಮ ಅಂತ ನಾವು ಕರೆದಾಗ ಲಿಂಗಾಯತರು ಹಿಂದೂಗಳಾಗೋದಿಲ್ಲ. ಯಾಕಂದರೆ ಇದೊಂದು ಅವೈದಿಕ ಧರ್ಮ, ವೇದ ಆಗಮ ಪುರಾಣಗಳನ್ನು ವಿರೋಧಿಸಿದಂಥ ಧರ್ಮ. ಆಚಾರ ವಿಚಾರಗಳು ಭಿನ್ನವಾಗಿರೋದ್ರಿಂದ ಲಿಂಗಾಯತ ಅನ್ನುವಂಥದ್ದು ಒಂದು ಪ್ರತ್ಯೇಕವಾಗಿರುವಂಥ ಧರ್ಮ. ಅದು ನಾವು ಹೇಳೋದಲ್ಲ, ಅದು ಹೋರಾಟ ನಿಂತಿಲ್ಲ.
ಇನ್ನು ಸರ್ ಸಾಕು ಬಿಡಿ ಸರ್ ಮೊಬೈಲ್
ಆದರೆ ಇವತ್ತದು ಬೂದಿ ಮಿಚ್ಚಿದ ಒಂದು ಕೆಂಡದಂತೆ ಅದು ಒಳಗೆ ಇದೆ.
ಟಗರು ಬೀಳ್ತೈತೆ.
ಯಾವಾಗ ಅದು ಹೊರಗೆ ಬರ್ತದೆ ಕಾಲ ಕಾಯಬೇಕಷ್ಟೇ ಅದಕ್ಕೆ.
ಓಕೆ.
ಆದರೆ ನಾವು ಇವತ್ತು ವೈದಿಕ ಧರ್ಮಕ್ಕೆ ಹಿಂದೂ ಅನ್ನುವಂಥ ಶಬ್ದವನ್ನು ಸೇರಿಸಿಕೊಂಡು ವೈದಿಕ ಧರ್ಮವನ್ನೇ ಇವತ್ತು ನಾವು ಹಿಂದೂ ಧರ್ಮ ಅಂತ ನಾವು ಕರಿತೀವಿ. ವೈದಿಕ ಧರ್ಮವನ್ನೇ ಹಿಂದೂ ಧರ್ಮ ಅಂತ ನಾವು ಕರೆದಾಗ ಲಿಂಗಾಯತರು ಹಿಂದೂಗಳಾಗೋದಿಲ್ಲ. ಯಾಕಂದರೆ ಇದೊಂದು ಅವೈದಿಕ ಧರ್ಮ, ವೇದ ಆಗಮ ಪುರಾಣಗಳನ್ನು ವಿರೋಧಿಸಿದಂಥ ಧರ್ಮ. ಈ ದೇಶದಲ್ಲಿ ಜೈನ, ಬೌದ್ಧ, ಕ್ರೈಸ್ತ ಧರ್ಮಗಳಿರುವಂತೆ ಲಿಂಗಾಯತರು ಕೂಡ ಒಂದು ಧರ್ಮದವರು. ಯಾಕಂದರೆ ಲಿಂಗಾಯತರ ಆಚರಣೆಗಳಿಗೂ ಹಿಂದೂಗಳ ಆಚರಣೆಗಳಿಗೂ ಸಾಕಷ್ಟು ಭಿನ್ನಾಭಿಪ್ರಾಯಗಳಿರುವುದನ್ನು ನಾವೆಲ್ಲ ನೋಡ್ತೀವಿ. ಯಾಕಂದರೆ ಹಿಂದೂಗಳು ದೇವಸ್ಥಾನದಲ್ಲಿರುವಂಥ ದೇವರನ್ನು ಪೂಜೆ ಮಾಡುವಂಥವ್ರು, ಲಿಂಗಾಯತರು ತಮ್ಮ ಎದೆ ಮೇಲೆ ಧರಿಸಿರುವಂಥ ಲಿಂಗವನ್ನು ಪೂಜಿಸುವಂಥವ್ರು. ಆ ನಂತರ ಈ ಹಿಂದೂಗಳ ಅಂತ್ಯ ಸಂಸ್ಕಾರ ದಹನ ಕ್ರಿಯೆ ಮಾಡ್ತಾರೆ, ನಾವು ಹುಗಿತೀವಿ. ಇಂಥ ಅನೇಕ ಧಾರ್ಮಿಕ ಆಚಾರ ವಿಚಾರಗಳು ಭಿನ್ನವಾಗಿರೋದ್ರಿಂದ ಲಿಂಗಾಯತ ಅನ್ನುವಂಥದ್ದು ಒಂದು ಪ್ರತ್ಯೇಕವಾಗಿರುವಂಥ ಧರ್ಮ. ಅದು ನಾವು ಹೇಳೋದಲ್ಲ, ಅದು ಎಲ್ಲ ದಾಖಲೆಗಳಲ್ಲಿ ಇಷ್ಟು ದಿನ ಬಂದಿರುವಂಥದ್ದು. ಬ್ರಿಟಿಷರು ಕೂಡ ಇವತ್ತು ಲಿಂಗಾಯತ ಅಂತ ಶಬ್ದವನ್ನೇ ಪ್ರಯೋಗ ಮಾಡಿದ್ದಾರೆ. ಆ ಒಂದು ಹಿನ್ನೆಲೆಯಲ್ಲಿ ನಾವೆಲ್ಲರೂ ಭಾರತೀಯರು. ಈ ದೇಶದಲ್ಲಿರುವಂಥ ಜೈನರು, ಬೌದ್ಧರು, ಸಿಖ್ಖರು, ಲಿಂಗಾಯತರು ನಾವೆಲ್ಲ ಭಾರತೀಯರೇ, ವೈದಿಕರು ಕೂಡ ಭಾರತೀಯರೇ. ಆದರೆ ಒಂದು ಧರ್ಮ ಅನ್ನುವಂಥ ಒಂದು ಸೀಮಿತ ಅರ್ಥದಲ್ಲಿ ನಾವು ಅದನ್ನು ಬಳಸುವಂಥ ಸಂದರ್ಭದಲ್ಲಿ ಲಿಂಗಾಯತರು ಹಿಂದೂಗಳಲ್ಲ ಅಂತ ಹೇಳ್ತೇವೆ ಹೊರತಾಗಿ ಪ್ರಾದೇಶಿಕವಾಗಿ ಎಲ್ಲರೂ ಹಿಂದೂಗಳೇ. ಅವರು ಜೈನರೇ ಇರಲಿ, ಬೌದ್ಧರೇ ಇರಲಿ, ಸಿಖ್ಖರೇ ಇರಲಿ, ಲಿಂಗಾಯತರೇ ಇರಲಿ, ಎಲ್ಲರೂ ಹಿಂದೂಗಳೇ. ಪ್ರಾದೇಶಿಕವಾಗಿ ಹಿಂದೂಗಳು, ಧಾರ್ಮಿಕವಾಗಿ ಪ್ರತ್ಯೇಕ.
ಪ್ರಾದೇಶಿಕವಾಗಿ ಹಿಂದೂಗಳು, ಆದರೆ ಧರ್ಮದ ವಿರುದ್ಧವಾಗಿಲ್ಲ.
ಹ್ಞೂ ಯಾಕಂದ್ರೆ ಆಚಾರ ವಿಚಾರಗಳು ಸ್ಪಷ್ಟವಾಗಿ ಬೇರೆ ಬೇರೆ ಅದಾವ. ಆ ಒಂದು ಹಿನ್ನೆಲೆ ಒಳಗೆ
ಸ್ವಾಮೀಜಿ, ಈ ಪ್ರತ್ಯೇಕ ಧರ್ಮದ ಹೋರಾಟ ಬಹಳ ತೀವ್ರ ಆಗಿತ್ತು, ಆದ್ರೆ ಒಮ್ಮೆ ಕಡಿಮೆ ಆಯ್ತು. ಮುಂದೆ ಯಾವ ರೀತಿ,
ಏನಾಗಿದೆ ಅಂದರೆ ಇವತ್ತು ಅದು ಸ್ವಲ್ಪ ಈ ಒಂದು ಹೋರಾಟ ನಿಂತಿಲ್ಲ.
ಬೀಳದ ಸರ್ ಹಂಡ್ರೆಡ್
ಆದರೆ ಇವತ್ತದು ಬೂದಿ ಮಿಚ್ಚಿದ ಒಂದು ಕೆಂಡದಂತೆ ಅದು ಒಳಗೆ ಇದೆ.
ಇನ್ನು ಸರ್ ಸಾಕು ಬಿಡಿ ಸರ್ ಮೊಬೈಲ್ ಟಗರು ಬೀಳ್ತೈತೆ.
ಯಾವಾಗ ಅದು ಹೊರಗೆ ಬರ್ತದೆ ಕಾಲ ಕಾಯಬೇಕಷ್ಟೇ ಅದಕ್ಕೆ.
ಓಕೆ.
ಅದು ಯಾವ ಹಂತದಲ್ಲಿ ಬರುತ್ತೆ ಸ್ವಾಮೀಜಿ?
ಜಾಗತಿಕ ಲಿಂಗಾಯತ
ಹಾಂ, ಇಲ್ಲ ಇಲ್ಲ, ಕೋರ್ಟ್ನಲ್ಲಿನೂ ಬರ್ತದೆ ಮತ್ತು ಸರ್ಕಾರದ ಈಗ ಬೇರೆ ಬೇರೆ ಜಾತಿಗಳವರು ಮೀಸಲಾತಿ ಸಲುವಾಗಿ ಹೋರಾಟ ಮಾಡ್ತಾ ಇದ್ದಾರೆ.
ಸರ್ಕಾರದ ಮಟ್ಟದಲ್ಲಿ ಬರುತ್ತಾ, ಕೋರ್ಟಲ್ಲಿ ಬರುತ್ತಾ? ಯಾವ
ಅಂದರೆ ಲಿಂಗಾಯತರಲ್ಲಿ ನೂರ ಎಂಟು ಒಳಪಂಗಡಗಳು ಅವ್ರು ಪ್ರತ್ಯೇಕವಾಗಿ ತಮ್ಮ ತಮ್ಮ ಮೀಸಲಾತಿ ಹೋರಾಟಕ್ಕಾಗಿ ಅವರು ಅಣಿ ಆಗಿರುವಂಥ ಈ ಸಂದರ್ಭದಲ್ಲಿ ನಾವು ಪ್ರತ್ಯೇಕ ಧರ್ಮದ ಹೋರಾಟ ಮಾಡೋದು ಅಷ್ಟು ಸೂಕ್ತ ಅನಿಸೋದಿಲ್ಲ. ಅದೆಲ್ಲ ಮುಗಿಲಿ ಒಂದು ಹಂತಕ್ಕೆ, ಆಮೇಲೆ ಎಲ್ಲ ಒಳಪಂಗಡದವ್ರನ್ನ ಸೇರಿಸಿಕೊಂಡು ಲಿಂಗಾಯತ ಅನ್ನುವಂಥದ್ದು ಒಂದು ಪ್ರತ್ಯೇಕವಾಗಿರುವಂಥ ಧರ್ಮ ಅನ್ನೋದ್ರ ಬಗ್ಗೆ ನಾವು ಕಾನೂನಾತ್ಮಕವಾಗಿ ಮತ್ತು ಸೈದ್ಧಾಂತಿಕವಾಗಿ ತಾತ್ವಿಕವಾಗಿ ಆ ವಿಚಾರಗಳನ್ನು ಪ್ರತಿಪಾದನೆ ಮಾಡಿನೇ ನಾವು ಅದನ್ನು ಪ್ರತ್ಯೇಕ
ಈ ನಿಟ್ಟಿನಲ್ಲಿ ಜಾಗತಿಕ ಲಿಂಗಾಯತ ಮಹಾಸಭಾ ಸತತವಾಗಿ ಪ್ರಯತ್ನ ಮಾಡ್ತದೆ.
ಪ್ರಯತ್ನ ಮಾಡ್ತಾ ಇದೆ, ಇನ್ನೂ ಮಾಡ್ತಾ ಇದೆ. ಸಂಘಟನೆ ನಡೆದಿದೆ, ಗ್ರಾಮಾಂತರ ಪ್ರದೇಶದಲ್ಲಿ ತಾಲೂಕಾ ಮಟ್ಟದಲ್ಲಿ ಸಂಘಟನೆಯನ್ನು ಮಾಡ್ತಾ ಇದ್ದೀವಿ.
ಈ ಈ ಹೋರಾಟದಲ್ಲಿ ಪಾಲ್ಗೊಂಡವರು ಮತ್ತೆ ಈಗ ಪ್ರತ್ಯೇಕ ಮೀಸಲಾತಿಗಳು ಕೇಳ್ತಾರೆ ಸ್ವಾಮೀಜಿ.
ಅದೇ ಅದು ನಾವು ಮೀಸಲಾತಿ ವಿರೋಧಿಗಳಲ್ಲ. ಅವ್ರು ಯಾರ್ಯಾರು ಲಿಂಗಾಯತ ಧರ್ಮದಲ್ಲಿ ಸುಮಾರು ನೂರ ಎಂಟು ಒಳಪಂಗಡದವ್ರು ಅದಾರೆ. ಬೇರೆ ಬೇರೆ ಜಾತಿ ಮತ ಪಂಥಗಳು. ಲಿಂಗಾಯತ ಅನ್ನುವಂಥದ್ದು ಒಂದು ಧರ್ಮ, ಅದು ಜಾತಿ ಅಲ್ಲ, ಅದು ಅನೇಕ ಜಾತಿಗಳಿಂದ ಕೂಡಿಕೊಂಡಿರುವಂಥ ಒಂದು ಧರ್ಮ. ಹಾಗಾಗಿ ಅವರವರ ಜಾತಿಗೆ ಅನುಸರಿಸುವಾಗಿ ಅವರು ಮೀಸಲಾತಿಯನ್ನು ಕೇಳ್ತಾರೆ. ಯಾರು ಆರ್ಥಿಕವಾಗಿ ಬಡವರು ಇರ್ತಾರೆ, ಸಾಮಾಜಿಕವಾಗಿ ಹಿಂದುಳಿದವ್ರು ಇರ್ತಾರೆ. ಮೀಸಲಾತಿ ಕೇಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಅವರು ಕೊಡೋರು ಸರ್ಕಾರದವರು, ಕೇಳೋರು ಅವರು. ಅದು ನಡೀತಾ ಇರ್ತದೆ. ಯಾಕಂದರೆ.
ಸ್ವಾಮೀಜಿ ರಾಜ.